ಆಗ್ತುಂಟು ನೋಡಿ ಎಲೆ, ಚಿಕ್ಕ ಚಿಕ್ಕ ಗಿಡ ಸಾಕ್ತಾ. ಮಡಿಕೆ ಹಣ್ಣಂದರೆ ಇದು ನಿಮಗೆ ಗೊತ್ತುಂಟಲ್ಲ, ಆಲ್ರೆಡಿ ತೋರಿಸಿದ್ದೆ. ಯಾರಾದರೂ ಮತ್ತೆ ಯಾರಾದ್ರು ನೋಡಿ. ಮತ್ತೆಂತ ಗೊತ್ತುಂಟಾ, ನಂದು ಪಡಿ ಕಾಣೆ ಅದ, ಜೂನಿ ಕಾಣೆ ಅದ್ಲು. ಎಲ್ಲಿ ಹೋಗ್ತಾರೆ ಎಂತ ಆಗ್ತದೆ ಅಂತ ನನಗೆ ನಿಜವಾಗಿ ಸಹ ಗೊತ್ತಾಗ್ತಿಲ್ಲ ಆಯಿತಾ. ನಿಮಗೆ ಗೊತ್ತಿದ್ರೆ ನಂಗೆ ಕಮೆಂಟಲ್ಲಿ ಹೇಳಿ. ಗಾಳಿ ತುಂಬಿಸಿ ನೀರಲ್ಲಿ ಎಲ್ಲ ಹೋಗಲಿಕ್ಕೆ ಆಗ್ತದಲ್ಲ, ಅದೊಂದು ಆರ್ಡರ್ ಮಾಡು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಅಂಗಳಕ್ಕೆಲ್ಲ ಯೂಸ್ ಮಾಡಿದ ಗೋಣಿ ಎಲ್ಲ ಹಾಕಿದುಂಟು, ಹುಲ್ಲು ಬರಬಾರ್ದು ಮತ್ತು ಜಾರಬಾರ್ದು ಅಂತೇಳಿ. ಮತ್ತು ನಂದು ತಾವರೆದು ಪಾಟ್ ನೋಡಿ, ನೈದಿಲೆ ನೈದಿಲೆ ಆಗ್ತುಂಟು ನೋಡಿ ಎಲೆ, ಚಿಕ್ಕ ಚಿಕ್ಕ ಗಿಡ ಸಾಕ್ತಾ ಉಂಟು ಇದರಲ್ಲಿ. ಬೆಳಗಿದ್ದು ಕೆಲಸ ಎಲ್ಲ ಆಯಿತು. ಇವತ್ತು ಸಂಡೇ ಅಲ್ಲ, ಹಾಗೆ ಮೇಸ್ತ್ರಿ ಅವರಿಗೆ ಕೆಲಸದವ್ರು ಸಿಗಲಿಲ್ಲ ಅಂತ ಹೇಳಿ ರಜೆ ತಗೊಂಡಿದ್ದಾರೆ. ಆಲ್ಮೋಸ್ಟ್ ವರ್ಕ್ ಆಯಿತು. ಈ ಮಂತಲ್ಲಿ ಮುಗಿಸ್ತಾನೆ ಅಂತ ಹೇಳಿದ್ರಲ್ಲ, ಇನ್ನೊಂದು 2-3 ಡೇಸ್ ಇರ್ಬೋದು ವರ್ಕ್. ಮತ್ತು ಆಗದ್ದನ್ನು ಹಾಗೆ ಬಿಡ್ತಾ ಇದ್ದಾರಪ್ಪ, ಯಾಕಂದರೆ ನಮಗೆ ಅಷ್ಟು ಟೈಮ್ ಸಾಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಕೆಲವು ಫ್ರಂಟಲ್ಲೆಲ್ಲ ವರ್ಕ್ ಇತ್ತು, ಅದನ್ನೆಲ್ಲ ಹಾಗೆ ಪೆಂಡಿಂಗ್ ಬಿಡುವ, ಇನ್ನೊಂದು ಸ್ವಲ್ಪ ಟೈಮ್ ತಗೊಂಡು ಮತ್ತೆ ಕಂಟಿನ್ಯೂ ಮಾಡುವ, ಲೇಟ್ ಆಗ್ತದೆ ಅಂತೇಳಿ ಹೇಳಿದರು. ಇವತ್ತು ಮೇಸ್ತ್ರಿ ಹತ್ರ ಬಂದಿದ್ದರು ಮೇಸ್ತ್ರಿ ಅವರು. ಕೆಲವು ಪೇಮೆಂಟ್ ಪೆಂಡಿಂಗ್ ಇತ್ತು, ಅದೆಲ್ಲ ತಗೊಂಡು ಹೋಗಿ ಆಯಿತು. ನಾನು ಸೊಪ್ಪಿಗೆ ಬಂದೆ, ಸೊಪ್ಪು ಮಾಡಿ ಹೋಗುವ ಅಂತ. ಅಪ್ಪ ಹುಲ್ಲಿಗೆ ಹೋದರು. ಇವತ್ತು ಬೆಳಗಿಂದ ಮಳೆ ಆಯಿತಾ, ಅದಕ್ಕೆ ದನಗಳನ್ನು ಬಿಡಲಿಲ್ಲ. ದನಗಳನ್ನು ಬಿಡಲಿಲ್ಲ ಅಂತ ಹೇಳಿದರೆ ಹುಲ್ಲೇನಾದರೂ ಬೇಕಲ್ಲ ಅವರಿಗೆ, ಅದಕ್ಕೆ ಅಪ್ಪ ಹುಲ್ಲಿಗೆ ಹೋದರು. ನಾನು ಸೊಪ್ಪು ಮಾಡಲಿಕ್ಕೆ ಬಂದೆ. ಪ್ಲಾಸ್ಟಿಕ್ ಎಲ್ಲ ಆವಾಗಲೇ ತಂದಿಟ್ಟು ಹೋಗಿದ್ದೇನೆ, ಮಳೆ ಬರುವಾಗ ಹಾಕ್ಕೊಳ್ಬೇಕು. ಯಾಕಂತ ಹೇಳಿದರೆ ಬೆಳಗಿಂದ ಮಳೆ ಬರ್ತದೆ ನಿಲ್ತದೆ ಬರ್ತದೆ ನಿಲ್ತದೆ ಹಾಗೆ ಆಗ್ತಾ ಉಂಟು. ಹಾಗೆ ನಾನು ಒಂದು ಸ್ವಲ್ಪ ಚಂಡಿ ಸಾಗಿದ್ದೇನೆ. ಕ್ರೀ ಅಂತ ಸೌಂಡ್ ಕೇಳ್ತುಂಟಲ್ಲ, ಅದು ನನ್ನ ಫ್ರೆಂಡ್ ಹಿಂದೆಯಿಂದ ಕಿರ್ಚುತ್ತಿರೋದು. ಸೊಪ್ಪಾಯಿತು, ನನಗೆ ಬೇಗ ಆಯಿತು, ಒಂದು ಹಾಫ್ ಆನ್ ಅವರಲ್ಲೇ ಆಯಿತು ಒಂದು ಕಟ್ಟ ಸೊಪ್ಪು. ಇನ್ನೋಗಿ ಅಪ್ಪ ನಾನು ಕರಿವ ಹೀಗೆ ಕ್ಲಿಯರ್ ಮಾಡ್ತಾ ಬಂದದ್ದು. ಇಲ್ಲಿ ಮೊನ್ನೆ ನಿನ್ನೆ ಪುಟ್ಟಕ್ಕನ ಕಟ್ಟಿತ್ತು. ಹಾಗೆ ನಾನು ಟ್ರೈಪಾಡ್ ಸಹ ತಕೊಂಡು ಬಂದಿದ್ದೆ. ಅದು ಮಡಕೆ ಹಣ್ಣು ಉಂಟಲ್ಲ, ನಿಮಗೆ ಆಲ್ರೆಡಿ ಒಂದ್ಸಲಿ ತೋರಿಸಿದ್ದೆ ನಾನು. ಅದು ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಮಾಡಿ ಹಾಕುವ ಅಂತ ಹೇಳಿ ತಕೊಂಡು ಬಂದೆ. ನನಗೆ ಅದು ನಾನು ಯೂಟ್ಯೂಬಲ್ಲಿ ಮಾತಾಡೋದಕ್ಕೂ ಇನ್ಸ್ಟಾಗ್ರಾಮಲ್ಲಿ ಮಾತಾಡೋದಕ್ಕೂ ಡಿಫ್ರೆನ್ಸ್ ಇರ್ತದೆ. ಅಂದರೆ ಇಲ್ಲಿ ಒಂದು ಸ್ವಲ್ಪ ಲೇಟ್ ಆದರೂ ತೊಂದರೆ ಇಲ್ಲ, ಅಂದರೆ ಮಾತಾಡ್ತಾ ಮಾತಾಡ್ತಾ ಕಂಟಿನ್ಯೂ ಮಾಡ್ಬೋದು. ಅದರಲ್ಲಿ ಆದರೂ ಒಂದು 1 ಮಿನಿಟ್ಸಲ್ಲಿ ಮುಗಿಸ್ಬೇಕು. ಹಾಗೆ ರೀಟೇಕ್ ತೆಕೊಂಡು ತೆಕೊಂಡು ಸಾಕಾಗ್ತದೆ ನನಗೆ. ಅಂದರೆ ಫಸ್ಟಿಗೆ ಹೇಳಿದ್ದು ನೆಕ್ಸ್ಟಿಗೆ ಹೇಳುವಾಗ ಮರ್ತೋಗಿರ್ತದೆ, ನೆಕ್ಸ್ಟಿಗೆ ಇನ್ನೊಂದು ಆ್ಯಡ್ ಆಗ್ತದೆ. ಅದಕ್ಕೆ ಒಂದು ಟೇಕಲ್ಲೇ ಮುಗಿಸಬೇಕು ಅಂತ ಯಾವಾಗಲೂ ಇರೋದು ನನಗೆ. ರೀಲ್ಸ್ ಮಾಡೋದು ಸ್ವಲ್ಪ ಕಷ್ಟ, ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ ಸಹ ಕೆಲವರು ಇರ್ತಾರೆ, ನಾನು ಹಾಕ್ತಾ ಇಲ್ಲ ಅಂತ ಹೇಳಿದರೆ ಅವರಿಗೆ ಸಹ ಬೇಜಾರಾಗ್ತದಲ್ಲ. ಕೆಲವರು ಫಾಲೋವರ್ಸ್ ಎಲ್ಲ ಇದ್ದಾರಲ್ಲ ನನಗೆ. ನೀವು ಸಹ ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಫಾಲೋ ಮಾಡಲಿಲ್ಲ ಅಂದರೆ ಪ್ಲೀಸ್ ಫಾಲೋ ಮಾಡಿ ಆಯಿತಾ.
ಮಡಿಕೆ ಹಣ್ಣಂದರೆ ಇದು ನಿಮಗೆ ಗೊತ್ತುಂಟಲ್ಲ, ಆಲ್ರೆಡಿ ತೋರಿಸಿದ್ದೆ. ಯಾರಾದರೂ ಮತ್ತೆ ಯಾರಾದರೂ ನೋಡಲಿಲ್ಲ ಅಂತ ಹೇಳಿದರೆ ಇದೇ ಮಡಿಕೆ ಹಣ್ಣು ನಾನು ತಿಂತಾ ಇರ್ತೇನೆ. ಮಳೆಗಾಲದಲ್ಲಿ ಆಗೋದು, ಇವಾಗ ಮಾತ್ರ ಆಗೋದು. ಅದು ಕೂಡ ಜೂನ್ ಜುಲೈಯಲ್ಲಿ ಮುಗೀತದೆ ಅದರದ್ದು ಸೀಸನ್. ಅದೇ ಮಳೆಗಾಲದಲ್ಲಿ ಇಂಥದ್ದೆಲ್ಲ ಫ್ರೂಟ್ ಆದರೆ ತಿನ್ನಬೇಕು, ಯಾಕಂದರೆ ಬರುವ ವರ್ಷ ಆಗ್ತದೆ ಇಲ್ವ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಬರುವ ವರ್ಷ ನಾವು ಇರ್ತೇವೆ ಇಲ್ವ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅಪ್ಪನ ಕರ್ಕೊಂಡು ಸೊಪ್ಪಿಗೆ ಹೋಗ್ತಾ ಇದ್ದೆ ನಾನು ಹೊರಿಸ್ಲಿಕ್ಕೆ. ಬನ್ನಿ ಬನ್ನಿ ಮಹಾರಾಜರೇ ಬನ್ನಿ. ಎಬಿ ಇಲ್ಲಿದ್ದಾನೆ, ಒಲೆ ಹತ್ರ ಕೂತ್ಕೊಳ್ಳೋದು ಇವರು. ಚಿಕ್ಕ ಮಕ್ಕಳೆಲ್ಲ ಮಳೆ ಅಲ್ಲ, ಹಾಗೆ ಇಲ್ಲೇ ಇರ್ತಾರೆ. ನಾನು ಮತ್ತೆ ಎಲ್ಲಿಗೆ ಸಹ ಕರ್ಕೊಂಡು ಸಹ ಹೋಗುವುದಿಲ್ಲ. ಮೊನ್ನೆ ಎಲ್ಲ ಎಬಿ ಬರ್ತಿದ್ದ, ನಾನೀಗ ಅವನ ಕರ್ಕೊಂಡು ಸಹ ಹೋಗುವುದಿಲ್ಲ. ಇಲ್ಲೇ ಮಲಗಿದ್ದಾನೆ ನೋಡಿ. ಮತ್ತೆ ಕಪ್ಪು ಕಪ್ಪು ಇರ್ತಾನಲ್ಲ, ಅದು ಒಲೆ ಹತ್ರ ಕೂತ್ಕೊಂಡು ಕೂತ್ಕೊಂಡು ಮಸಿ ಎಲ್ಲ ಮಾಡ್ಕೊಂಡಿರ್ತಾನೆ. ಇನ್ನೊಬ್ಬ ಇಲ್ಲ, ಅವನು ಫ್ರಂಟ್ ರೂಮಲ್ಲಿ ಮಲಗಿದ್ದಾನೆ. ಒಲೆ ಹತ್ರ ಮಲಗಲಿಕ್ಕೆ ಚೆಂದ ಆಗ್ತದೆ. ನನಗೂ ಸಹ ಮಲಗು ಅಂತ ಅನಿಸ್ತದೆ ಮಳೆಯಲ್ಲಿ ಒದ್ದೆಯಾಗಿ. ಆದರೆ ನಾನು ಮಲಗಿದರೆ ವರ್ಕ್ ಮಾಡೋದು ಯಾರು? ಕೂರ ಜಮ್ಮಿ ಅವಳು ಜೂಲಿಯಲ್ಲಿ ಅವಳು ಹೋಗಿದ್ದಾಳ ಅಂತ ಇಲ್ಲ, ಬಾತ್ರೂಮಲ್ಲಿ ಮಲಗುದವಳು. ಚಿಂಕ ಹಾಯ್, ಬನ್ನಿರ ಹುಲ್ಲಿಗೆ ಹೋಗುವ. ಅವಳಿಗೆ ಸಹ ಅಡ್ಡ ಬೀಳ್ತಾನೆ ಅವನೊಂದು ಎಂತ ನೋಡಿ ಅಂತೆ. ಸೊಪ್ಪು ಮನೇಲಿ ಹಾಕಿ ನಾನು ಸೀದಾ ತೋಟಕ್ಕೆ ಬಂದೆ. ಮಳೆ ಹೇಗೂ ಬಿಟ್ಟಿದೆ, ಒಂದು ಕಟ್ಟ ಹುಲ್ಲು ಮಾಡಿಟ್ಟರೆ ಮಧ್ಯಾಹ್ನ ಮೇಲಿಂದ ಮಳೆ ಇರ್ತದೆ, ಡೈಲಿ ಇರ್ತದೆ. ನಂಗೆ ಒದ್ದೆ ಹಾಕ್ಕೊಂಡು ಬರಲಿಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಈಗಲೇ ಬಂದೆ. ಮತ್ತೆಂತ ಗೊತ್ತುಂಟಾ, ನಂದು ಪಡಿ ಕಾಣೆ ಅದ, ಜೂನಿ ಕಾಣೆ ಅದ್ಲು. ಎಲ್ಲಿ ಹೋಗ್ತಾರೆ ಎಂತ ಆಗ್ತದಂತ ನನಗೆ ನಿಜವಾಗಿ ಸಹ ಗೊತ್ತಾಗ್ತಿಲ್ಲ ಆಯಿತಾ. ನಿನ್ನೆ ಅರ್ಧ ದಿವಸ ಹುಡುಕಿದ್ದೇನೆ ಎಲ್ಲಿದ್ದಾರೆ ಎಂತ ಆಗಿದೆ ಅಂತ. ಇಡೀ ತೋಟದಲ್ಲೆಲ್ಲ ಹುಡುಕಿದ್ದೇನೆ, ನಂಗೆ ಸಿಗಲಿಲ್ಲ. ನನಗೆ ಅದನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡಲಿ ಅಂತ ಸಹ ಗೊತ್ತಾಗ್ತಿಲ್ಲ. ಅಂದರೆ ಕಂಟಿನ್ಯೂಸ್ ಎಲ್ಲರೂ ಕಾಣೆ ಆಗ್ತಿದ್ದಾರಲ್ಲ, ಕಾಣೆ ಆಗ್ತಿದ್ದಾರೆ ಅಂದರೆ ಮಿಸ್ ಆಗೋದು. ನಮ್ಮೊಟ್ಟಿಗೆ ಹುಲ್ಲಿಗೆ ಬಂದರೆ ರಿಟರ್ನ್ ಮನೆಗೆ ಬರಲಿಕ್ಕಿಲ್ಲ, ಇಲ್ಲಾಂದರೆ ಅವರೇ ಕಾಡಿಗೆ ಹೋದರೆ ರಿಟರ್ನ್ ಬರಲಿಕ್ಕಿಲ್ಲ, ಹಾಗೆ ಆಗ್ತಾ ಉಂಟು. ಬಹುಶಃ ಏನೋ ಒಂದು ಪ್ರಾಣಿ ಉಂಟು ಬೆಕ್ಕುಗಳನ್ನು ತಿನ್ನೋದು ಅಂತ ಅನಿಸ್ತಾ ಉಂಟು ನನಗೆ ಮೊನ್ನೆಯಿಂದ. ಯಾಕಂದರೆ ಮಳೆಗಾಲದಲ್ಲಿ ಒಂದು ಬೇಕಾದರೂ ಕಾಣೆ ಆಗ್ತದೆ, ಈ ಸಲ ತುಂಬ ಕಾಣೆ ಆದರು. ಈಗ ಇರುವುದೆಷ್ಟು, ನನ್ನ ಜೂನಿ ಜೂಲಿ, ಜಮಿ ಮತ್ತು ಜೂಲಿ, ಮತ್ತು ಆ ನಾಲ್ಕು ಮಕ್ಕಳು ತಪ್ಪಿ, ಇಷ್ಟೇ. ಎಲ್ಲರೂ ಕಾಣೆ ಆಗ್ತಿದ್ದಾರೆ, ಎಂತ ಮಾಡಲಿ ಅಂತ ಸಹ ಗೊತ್ತಾಗ್ತಿಲ್ಲ. ಮೊದಲೆಲ್ಲ ಆದರೆ ನಾನು ವ್ಲಾಗ್ಸ್ ಸಹ ಮಾಡ್ತಿರ್ಲಿಲ್ವ ಏನೋ, ಅಳ್ತಾ ಕೊಡ್ತಿದ್ದೆ. ಇವಾಗ ಒಂದು ಸ್ವಲ್ಪ ಮೆಚುರಿಟಿ ಜಾಸ್ತಿ ಆಗಿದೆ, ಹಾಗಾಗಿ ಅಳ್ತಿಲ್ಲ. ನೆನಪು ಮಾಡ್ಕೊಳ್ತಾ ಇರ್ತೇನೆ ಅವರನ್ನು ಅಷ್ಟೇ. ಚಹಾ ಕುಡಿಯುವಾಗ, ರಸ್ಕ್ ಹಾಕುವಾಗ ಬೇರೆಯವರಿಗೆ ನೆನಪಾಗ್ತದೆ ಅವ್ರದ್ದು. ಮತ್ತೆಂತ ಮಾಡಲಿಕ್ಕೆ ಸಾಧ್ಯ ನಾನು ಅಷ್ಟೇ. ನನಗೆ ಸಾಧ್ಯ ಆದಷ್ಟೆಲ್ಲ ಹುಡುಕಿದೆ. ಬೆಕ್ಕುಗಳನ್ನು ಕಟ್ಟಿ ಹಾಕಿ ನೋಡ್ಕೊಳ್ಳುವ ಅಂತ ಆಗುದಿಲ್ಲಲ್ಲ, ಅವ್ರು ಹೋಗ್ತಾರೆ, ಎಲ್ಲಿಂದಾದರೂ ಹುಗ್ಗಿಕೊಂಡು ಹಾರಿಕೊಂಡು ಹೋಗ್ತಾರೆ. ಯಾ ಅಷ್ಟೇ.
ಹುಲ್ಲಿರುವಾಗ ಈ ಮರದ ಬೊಂಡ ಸಿಕ್ಕಿತು. ಏನು ಗೊತ್ತುಂಟ, ಇದೊಂದೇ ತೆಂಗಿನದು ಮರ ಇರುದು ಇಲ್ಲಿ. ಅದು ಎಲ್ಲ ಕಾಡಿನ ಸುತ್ತುವರೆದಿದೆ ಆ ಮರಕ್ಕೆ. ಹಾಗೆ ಇದರಲ್ಲಿ ಸಿಗುದು ವರ್ಷಕ್ಕೆ ಒಂದು 10 ತೆಂಗಿನಕಾಯಿ ಸಿಗ್ತದೆ ಅಷ್ಟೇ, ಬೇರೆಲ್ಲ ಮಂಗಗಳಿಗೆ ಬೊಂಡ ಎಲ್ಲ. ಅದೇ ಬಿಟ್ಟೊದ್ದೊಂದು ಬೊಂಡ ಕೆಳಗೆ ಬಿದ್ದಿತ್ತು. ನಾನೀಗ ಇದನ್ನು ಭಾಗ ಮಾಡಿ ಕುಡಿತಾ ಇದ್ದೇನೆ. ಮಳೆಗಾಲದಲ್ಲಿ ಬೊಂಡ ಕುಡಿಲಿಕ್ಕೆ ತುಂಬ ಚೆಂದ ಇರ್ತದೆ ಮರೆ, ಯಾಕೊತ್ತುಂಟು ಇದು ಕೋಲ್ಡ್ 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 ಉಂಟು. ಮತ್ತು ಇದರದ್ದು ಸ್ವೀಟ್ ಸಹ ನೀರು ತುಂಬ. ಪಿಂಕಿ ಸಹ ಬಂದಿದ್ದ. ಕೂರ ಹುಲ್ಲಾಯಿತು. ನಾನು ಹೋಗಿ ಹೊಳೆಗೆ ಹೋಗಿ ಕೈ ಕಾಲು ತೊಳ್ಕೊಂಡು ಬರ್ತೇನೆ. ಮಳೆಗಾಲದಲ್ಲಿ ಹಾಗೆ ಹುಲ್ಲೇರಿದು ಹೊಳೆಗೊಡುದು, ಕೈ ಕಾಲು ಮುಖ ತೊಳ್ಕೊಂಡು ಮನೆಗೆ ಓಡುದು. ಬರ್ತೀಯನಾ? ಅವ್ನು ಬರಲಿಲ್ಲ ಅಂದರೆ ಹೇಗೆ ಹೊಳೆ ನೋಡಲಿಕ್ಕೆ? ಎಷ್ಟು ಚಂದ ಅಲ್ಲ ನಮ್ಮ ಹೊಳೆ. ಅದೊಂದು ಬೋಟ್ ಥರ ಸಿಗ್ತದೆ ಅಂತೆ, ನಿಮಗೆ ಗೊತ್ತಿದ್ರೆ ನಂಗೆ ಕಮೆಂಟಲ್ಲಿ ಹೇಳಿ. ಗಾಳಿ ತುಂಬಿಸಿ ನೀರಲ್ಲಿ ಎಲ್ಲ ಹೋಗ್ಲಿಕ್ಕೆ ಆಗ್ತದಲ್ಲ, ಅದೊಂದು ಆರ್ಡರ್ ಮಾಡುವ ಅಂತಿದ್ದೆ ನಾನು ಇಲ್ಲಿ ಆಟ ಆಡಲಿಕ್ಕೆ. ನನಗೆ ಹೇಳಿ ಆಯ್ತು ಅದರದ್ದು ನೇಮ್ ಅಂತ ಗೊತ್ತಿದ್ರೆ. ಆನ್ಲೈನಲ್ಲೆಲ್ಲ ಸಿಗ್ತದೆ ಗಾಳಿ ತುಂಬಿಸೋದು ಮತ್ತೆ ಹೀಗೆ ನೀರಲ್ಲಿ ಹೋಗುದು ಝುಯ್ ಅಂತ. ಹಾಗೆಂತೇಳಿ ಇದೆಂತ ತೊಂದರೆ ಇಲ್ಲ, ಹೇಗೆ ಗೊತ್ತುಂಟ, ಇದು ನಮ್ಮ ತೋಟದ ಸೈಡಲ್ಲಾಗಿ ಹೋಗುದು, ಅಲ್ಲಿ ತುಂಬ ನೀರಿಲ್ಲ, ಇಲ್ಲಿ ಮಾತ್ರ ತುಂಬ ನೀರಿರುದು. ಇಲ್ಲಿ ಹೋದರೆ ಸೀದಾ ಉಪ್ಪಳಕ್ಕೆ. ಮೊದಲು ನನ್ನಮ್ಮ ಹೇಳ್ತಾ ಇದ್ರು, ಹೊಳೆ ಹತ್ರ ಹೋಗಬೇಡಿ ಮಕ್ಕಳೇ, ಜಾಸ್ತಿ ನೀರಿದ್ರೆ ಉಪ್ಪಳಕ್ಕೆ ಹೋಗುದು ದಾಟ್ಲಿಕ್ಕೆ ಎಲ್ಲ ಹೋದ್ರೆ ಅಂತ. ಈ ಟೈಮ್ ಜೂ ಬಂದಿದ್ದಾಳೆ ಅಪರೂಪಕ್ಕೆ. ಈಗಳು ಈಗ ಇಷ್ಟೇ ಜನ ಇರುದಾಯ್ತಾ ನಮ್ಮಲ್ಲಿ. ಇವರು ನಾಲ್ಕು ಚಿಕ್ಕವರು 4 ಜನ, ಇವಳೊಬ್ಳು ಮತ್ತೆ ಇದು ಮತ್ತೆ ಒಬ್ಳು ಟಪ್ಪಿ, ಅವಳು ಚಾಕೆಲ್ಲ ಬರುದಿಲ್ಲ. ಜೂಲಿ ಜೂಲಿಲಿದ್ದೇನೆ ಇದೀಗ
ಜಗಣ್ಣೆ.
ಅವಳು ಮೇಂಟೈನ್ ಮಾಡಬೇಕಲ್ಲ ಫಿಗರ್ ಅಲ್ಲನೇ ಚುಬ್ಬಮ್ಮ. ಅವಳೊಂದು ಇದ್ದರೆ ಸಾಕಪ್ಪ ದೇವ್ರೇ, ನನಗೆ ಎಲ್ಲರೂ ಕಾಣೆ ಆಗೋದು ನೋಡಿ ಹೆದರಿಕೆ ಆಗ್ತಾ ಉಂಟು.
ಕೊರ್ಲಿ ಹೀ ದೋಗಾಟ ಕೊಂಚಿ ಮಗತೆ ಆಯ್ತು.
ನಾನು ಹಾಲು ಕೊಟ್ಟು ಡೈರಿಯಿಂದ ಬಂದೆ. ಇವತ್ತಿದ್ದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್.